ಖುಷಿ ಆಯ್ತು ಸರ್ ಯಾಕಂದ್ರೆ ಹೊಸ ಸಿನಿಮಾಗಳು ಒಂದು ವರ್ಷಕ್ಕೆ ಸುಮಾರು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದು ಮುನ್ನೂರಿಂದ ನಾನೂರು ಸಿನಿಮಾ ತಯಾರಾಗ್ತದೆ ಬೆಳ್ಳ ಎಣ್ಕೆಯಷ್ಟು ಸಿನಿಮಾಗಳು ಮಾತ್ರ ಗೆಲ್ಲಿ ಗೆದ್ದು ದುಡ್ಡು ಮಾಡ್ತದೆ ಇನ್ನ ಅನೇಕ ಸಿನಿಮಾ ಬಹಳ ಪಡ್ತಾರೆ ಬಟ್ ಕಾರಣಾಂತರಗಳಿಂದ ಯಾರ್ದೋ ಒಬ್ಬರು ಮಿಸ್ಟೇಕ್ ಇಂದ ಸ್ವಲ್ಪ ಸಿನಿಮಾಗಳು ಜನಗಳಿಗೆ ತಲುಪೋದ್ರಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತದೆ ಬಟ್ ಯಾರು ಅಷ್ಟೇ ಪ್ರಯತ್ನ ಅಂತೂ ಮೊಟಕುಗೊಳಿಸಬಾರ್ದು ಪ್ರತಿಯೊಬ್ಬರು ಪ್ರಯತ್ನ ಪಡ್ತಾ ಇದ್ರೆ ಒಂದಲ್ಲ ಒಂದು ದಿವಸ ಸಿನಿಮಾ ರಂಗದಲ್ಲಿ ಒಂದು ಗುರ್ತನ್ನ ಮಾಡೋಕೆ ಒಂದು ಅವಕಾಶ ಸಿಕ್ಕೇ ಸಿಕ್ಸದೆ ಸರ್ ಬಹಳ ಖುಷಿ ಆಯ್ತು ಆಮೇಲೆ ಪ್ರಮೋಷನಲ್ ಸಾಂಗ್ ನನಗ್ ತುಂಬಾ ಇಷ್ಟ ಆಯ್ತು ಮತ್ತೆ ಇವತ್ತಿನ ಒಂದು ಸಿನಿಮಾ ಇದ್ರಲ್ಲಿ ಎರಾ ಅಲ್ಲಿ ಇದೊಂದು ಒಂದು ಪ್ರಯತ್ನ ಬೇಕಾಗಿತ್ತು ಯಾಕಂದ್ರೆ ಸಿನಿಮಾ ಇನ್ನ ಶೂಟಿಂಗ್ ಹಂತದಲ್ಲಿ ಇದ್ರು ಕೂಡ ಪ್ರಮೋಷನಲ್ ಸಾಂಗ್ ಮಾಡಿ ಒಂದು ಬೆಂಚ್ ಮಾರ್ಕ್ ಕ್ರಿಯೇಟ್ ಮಾಡಿದ್ದಾರೆ ಬಹಳ ಖುಷಿ ಆಯ್ತು ನಿನ್ನೆ ಅಂದ್ರೆ ಸರ್ ಇವಾಗ ನಿಮಗೆ ಗೊತ್ತಿದೆ ಸರ್ ಅವರು ಒಂಥರ ನಮಗೆ ಕನ್ನಡ ದಾಸ್ತಿ ಅಂತಾನೆ ಹೇಳ್ಬೋದು ಸರ್ ಯಾಕಂದ್ರೆ ಅವ್ರದ್ದೊಂದು ಕಂಠ ಮತ್ತೆ ಅವರು ಮಾತಾಡ್ತಾ ಇದ್ದೊಂದು ಕನ್ನಡ ಭಾಷೆ ಪ್ರತಿಯೊಬ್ಬರಿಗೂ ಅದೊಂಥರ ಮರೆಯೋಕ್ಕಾಗ್ತಾ ಇರುವಂಥದ್ದು ಸೊ ಅವ್ರು ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ಕೇಳ್ಕೊತೀನಿ ಯಾಕಂದ್ರೆ ಭಾಳ ಚಿಕ್ಕ ವಯಸ್ಸು ಇದನ್ನು ನೋಡಿದಾಗ ಅನ್ಕೋತೀನಿ ನಾನು ಯಾಕಂದ್ರೆ ವಯಸ್ಸು ಸಾವಿಗೆ ವಯಸ್ಸು ಅನ್ನೋದು ಲೆಕ್ಕಕ್ಕೆ ಬರಲ್ಲ ಸೊ ಎಲ್ಲಾರು ಇರ್ಬೇಕು ಅಂತ ನನ್ ಪ್ರತಿ ಒಬ್ಬ ಕೇಳಿದೆ ಇಲ್ಲ ಖಂಡಿತ ಯಾಕಂದ್ರೆ ಇವಾಗ ಏನಾಗ್ತದೆ ಅಂದ್ರೆ ಸರ್ ಬರ್ಡೇ ದಿನ ರಿಲೀಸ್ ಮಾಡೋದು ಅಥವಾ ಅನೌನ್ಸ್ ಮಾಡೋದು ಬೇರೆ ಸರ್ ಬಟ್ ಒಂದ್ ರೈಟ್ ಕಾನ್ಸೆಪ್ಟ್ ಅಂದ್ರೆ ಆತ್ರವಾಗಿ ಮಾಡಿದೆ ಒಂದ್ ಸ್ವಲ್ಪ ಒಂದು ಫ್ರೂಟ್ಫುಲ್ ಕಂಟೆಂಟ್ ಜೊತೆಲಿ ಮಾಡೋದ್ರಿಂದ ಅಂದ್ರೆ ನಾವ್ ಮಾಡಿರೋ ಪ್ರಯತ್ನ ಜನಕ್ಕೆ ರೀಚ್ ಆಗ್ಬೇಕು ಅದೊಂತರ ಸಫಲ ಆಗ್ಬೇಕು ಸರ್ ಹಂಗಾಗಿ ನೋಡ್ಕೊಂಡು ಒಂದು ಒಳ್ಳೆ ಕಾನ್ಸೆಪ್ಟ್ ಅಲ್ಲಿ ವರ್ಕ್ ಮಾಡ್ತಾ ಇದ್ವಿ ಸರ್ ನೋಡ್ಕೊಂಡು ಹಂಡ್ರೆಡ್ ಪರ್ಸೆಂಟ್ ಒಂದ್ ಸ್ವಲ್ಪ ದಿನದಲ್ಲೇ ಅನೌನ್ಸ್ ಮಾಡ್ತೀವಿ ಅಂಡ್ ಎಲ್ಲರೂ ಹೀರೋಗಳ ಒಂದು ಸಿನಿಮಾಗಳಿಗೆ ಡೈರೆಕ್ಟರ್ ಸಿನಿಮಾಗಳಿಗೆ ಕಾಯೋ ಕಾಮನ್ ಸರ್ ಬಟ್ ಉಮಾನ್ ಪರಿ ಅವರ ಸಿನಿಮಾಗೆ ಕಾಯ್ತಾರೆ ಪ್ರೊಡ್ಯೂಸರ್ ಒಬ್ಬರ ಸಿನಿಮಾ ಅಂತ ಯಾವಾಗ ಏನು ಯಾವ ತರ ಯಾರ್ ಹೀರೋ ಅಂತ ಇದ್ದಾರೆ ಸರ್ ಇವಾಗ ಒಂದಿಬ್ರು ಹೀರೋಗಳ ಜೊತೆ ಮಾತಾಡ್ತಾ ಇದೀವಿ ಸರ್ ನಾನು ಈಗಾಗ್ಲೇ ಹೇಳ್ದಂಗೆ ನಾವ್ ಯಾರಿಗಾದ್ರೂ ದುಡ್ಡು ಕೊಟ್ಟು ಕಮಿಟ್ ಆದಾಗ ಮಾತ್ರ ನಾವ್ ಅದನ್ನ ಅನೌನ್ಸ್ ಮಾಡ್ಕೋಬಹುದು ಅದಕ್ಕೂ ಮುಂಚೆ ನಾವ್ ಅನೌನ್ಸ್ ಮಾಡೋದು ತಪ್ಪು ಅನ್ಕೋತೀನಿ ಆ ಒಳ್ಳೆ ಹೀರೋಗಳ ಜೊತೆಲೆ ಮಾತುಕತೆ ಮಾಡ್ತಾ ಇದ್ವಿ ಒಂದ್ ಒಳ್ಳೆ ಕಾನ್ಸೆಪ್ಟ್ ಜೊತೆಲೆ ಬರ್ತಾ ಇತ್ತು ಸರ್ ಅಂದ್ರೆ ನನ್ಗೆ ನೀವೆಲ್ಲ ಎಷ್ಟ್ ಆಶೀರ್ವಾದ ಮಾಡಿರೋದು ಪ್ರೀತಿ ತೋರಿಸಿರೋ ನನ್ನ ಆಭರಿ ಆಗಿರ್ತೀನಿ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಒಳ್ಳೆ ಖುಷಿ ಅಂದ್ರೆ ಯಾರು ಅಂತ ಇನ್ನು ಬಿಟ್ಕೊಡುವಂತ ನೋಡ್ಕೊಂಡು ಮಾಡೋಣ ಸರ್ ಫೈನಲಿ ಸರ್ ಒಂದು ಅಂದ್ರೆ ಈಗ ಬೆಳವಣಿಗೆ ಯಾವ ತರ ಬರೆಯುವಂತ ನನ್ವಂತ